ಇಲ್ಲಿಗೆ ಬಂದೀವಿ. ಅಲ್ಲಿ ನೀ ಬ್ಯಾಂಕ್ ಮಾವ.
ಎಲ್ಲದು?
ಎಲ್ಲರೂ ಆರ್ಕೆಸ್ ನೋಡಕ್ ಕೂತ್ರ ಅವ ವ್ಯಾಪಾರ ಕೂತಾನಿಲ್ಲಿ.
ಏ, ನಾನು ನೋಡೇ ಇಲ್ಲ.
ಅಯ್ಯ, ಅವನು ನೋಡಿದ್ರೆ ನೀ ಬಿಡ್ದ ಇಲ್ಲ. ಅಂಗಡಿ ಅಂಗಡಿ, ಏ ಅಂಗಡಿ ಉಕ್ಕು
ಏನಿ ಯಾಕೆ ತಪ್ಪು ತಿಳ್ಕೊತೀರಿ? ಹಾ, ಅದು ಹಂಗ ಹಂಗೆ ಗ್ಯಾಪ್ ಕೊಡ್ತಾನ.
ಅವು ಹುರುಪಿಗೆದ ವಾಳೆಗ ಹುಡ್ರ ಹಂಗವು. ಅದ ಐತನ ಅಲ್ಲಿ ಕೇಳದೆ.
ಆಯ್ತಪ್ಪ. ಹಾ, ಮೊದ್ಲ ನಾವು ಮಾನೋಳವ್ರು ಮತ್ತ.
ಎಲ್ಲಿ ಎಲ್ಲಿ ಮುದುಳದಾಗ ಯಾರ ಅಂಗಡಿಯಾಗಾರ ಸಿಗುತ್ತಾನ?
ಹಾ, ನಮ್ಮಲ್ಲೇ ಸಿಗುತ್ತದು. ಹಾ, ಒಂದ್ಸಲ ಜೋರಾಗಿ ಚಪ್ಪಾಳೆ ಮಾಡ್ಬೇಕು.
ಚಪ್ಪಾಳಿ ಹೊಡೆದು ಸಾಕು. ಯಾವ ಅವ ಸಾಕ್ ಬಿಡ್ರಿ, ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು ಮತ್ತೆ.
ಹೌದಾ? ಹೇ ನೋಡಲ್ಲೇ ನೋಡು, ಅಷ್ಟೆಲ್ಲ ನಾವು ರೊಟ್ಟಿ ಅದು ಮಾಡ್ತೀವಿ ಅಂದ್ರು ಜೋರಾಗಿ ಚಪ್ಪಾಳೆ ತಡ್ತೀವಿ.
ಏಯ್ ಬಿಡ, ನೀವೆಲ್ಲಿ ರೊಟ್ಟಿ ಮಾಡ್ತಿರಲ್ಲ, ಲಡ್ಸೋದ್ ಕಲ್ತಿರಿ ಇತ್ತಿತ್ಲಾಗ. ನಮ್ಮ ಗರ್ಜನೆ
ಹೆಂಗಿರ್ತೈತಿ?
ಬರ್ಲಿ ಒಂದ್ಸರಿ ಸಿಂಹ ಗರ್ಜನೆ. ಅವಿ ನೀವು ಬರೀ ಇಲ್ಲೇ ನಮ್ಮ ಮಂದಿ ನೋಡಲ್ಲಿ, ಎಲ್ಲಿ ಹೋಗ್ಬೇಡ ಅಂತೀವಲ್ಲ ಅಲ್ಲೇ ಹೋದಾರ ಹೊಸರು.
ಹಾ,
ಇದು ಬೇಕು ನಮಗೆ ಆಕ್ಚುಲಿ.
ಅವ್ರ ಯಾಕೆ ಹೇ ಅಂತಂದ್ರ ಗೊತ್ತೈತೇನ? ನಮ್ ಹೆಣ್ಮಕ್ಳಿಗೆ ಒಂದ್ ಸ್ವಲ್ಪ ನಿಮ್ ಮಾನ ಮರ್ಯಾದೆ ಉಳಿಸ್ಬೇಕಂತ ಹೇಳಿ ಸ್ವಲ್ಪ ಅವ್ರು ಜಾಸ್ತಿ ಒಂದ್ ಸ್ವಲ್ಪ ಇದು ಮಾಡಿದ್ರು ಅವ್ರು. ಹೌದಿಲ್ಲ?
ಕಾಡಲ್ಲಿರೋ ಹುಲಿ ನಂಬ್ತೇವೆ ಅವಿ, ಈ ಮೇಕಪ್ ಹಚ್ಚು ಹುಡುಗಿಯರ್ನ ಯಾವತ್ತೂ ನಂಬುದಿಲ್ಲ.
ಹಾ, ಹಲೋ, ಒಳಗೊಳಗೆ ಯಾಕೆ ಇದು ಮಾಡ್ತಿರಪ್ಪ? ಆಮೇಲೆ ಇದ್ರ ಅಕ್ಕ ಲಕ್ಷ್ಮಿ ಅಕ್ಕ ಎಲ್ಲಿದ್ದಿ ಬರ್ರಿ, ಇಲ್ಲ ಎಲ್ಲಿದಿ ಎಲ್ಲದಿ ಎಲ್ಲದಿ ಅಂತ
ಎದಕ್ ಕರೀತಾರ ಅವ್ರು?
ಸೆಲ್ಫಿಗೆ.
ಹಂಗಂದ್ಯ?
ಹಾ, ಸೆಲ್ಫಿಗೆ.
ನಾವ್ ಹಾಲ್ಟ್ ಬಾಯಿಗೆ ಬಂದೈತಿ ಈಗ.
ನೀ ಏನ್ ಅನ್ಕೊಂಡಿ? ನಾ ಹೇಳ್ತೀನಿ, ಆ ಬರ್ಲಿ ಚಪ್ಪಾಳೆ ನಮ್ ಗಂಡ್ ಮಕ್ಳು.
ಅಯ್ಯೋ ಅಣ್ಣ, ಈ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ತರ ನೋಡೋನು. 1 2 4.
ಏ ನಮ್ ಹೆಣ್ಮಕ್ಳು ಎತ್ರಿ.
ಅಣ್ಣ, ನಮ್ಮನ್ ನೋಡಕ್ ಕೆಟ್ಟ ಮಂದಿ ಬಂದಿರಿ ಅಣ್ಣ. ಅವಿ ನೀ ಮುಗುದಿಂದ ಕಾಂಗ್ರೆಸ್ ಗಿಡ ಕೂರ್ಲಕೊಂಬಿಣ್ಣಿ
ಯಾಕ ನಮ್ ಹೆಣ್ಮಕ್ಳು ಒಬ್ರು ಎತ್ತಿಲ್ಲ ಗೊತ್ತೈತೇನ?
ತಡಿ. ಯವ್ವ, ನಾನ್ ನೋಡಕ್ ಕೆಟ್ಟ ಮಂದಿ ಬಂದಿರಿ ನನ್ನ ತಾಯಂದ್ರ. ತಡಿ ಒಂದ್ ನಿಮಿಷ. ಯಾರ್ ಕೈ ಎತ್ತಿರಿ ಯವ್ವ, ನಿಮಗ್ ಭಗವಂತ ಒಳ್ಳೇದು ಮಾಡ್ಲಿ. ಯಾರ್ ಕೈ ಎತ್ತಲಾರ್ದ ಸುಮ್ಮ ಕೂತಿರಿ ನೋಡ, ಮುಂಜಾನೆ ನಿಮ್ಮಣ್ಣ
ಹಾ, ಏ ಏನದು
ಕೈ ಎತ್ತುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತ.
ಹಂಗಂದೆ? ಆ ಗ್ಯಾಪ್ ಕೊಡಬೇಡ ನೀ.
ನಾವ್ ಗ್ಯಾಪ್ ಕೊಟ್ಕೊಟ್ಟ ಇವತ್ತು ಇಲ್ಲಿಗೆ ಬಂದೀವಿ. ಅಲ್ಲಿ ನೀ ಬ್ಯಾಂಕ್ ಮಾವ.
ಎಲ್ಲದು?
ಎಲ್ಲರೂ ಆರ್ಕೆಸ್ ನೋಡಕ್ ಕೂತ್ರ ಅವ ವ್ಯಾಪಾರ ಕೂತಾನಿಲ್ಲಿ.
ಏ ನಾನು ನೋಡೇ ಇಲ್ಲ.
ಅಯ್ಯ, ಅವನು ನೋಡಿದ್ರೆ ನೀ ಬಿಡ್ದ ಇಲ್ಲ. ಅಂಗಡಿ ಅಂಗಡಿ, ಏ ಅಂಗಡಿ ಉಕ್ಕು
ಏನಿ ಯಾಕೆ ತಪ್ಪು ತಿಳ್ಕೊತೀರಿ? ಹಾ, ಅದು ಹಂಗ ಹಂಗೆ ಗ್ಯಾಪ್ ಕೊಡ್ತಾನ.
ಅವು ಹುರುಪಿಗೆದ ವಾಳೆಗ ಹುಡ್ರ ಹಂಗವು.
ಇವ ಚಾಕ್ಲೇಟ್ ಕೇಕ್ ಇಡ್ಲ ಇಟ್ಟ ನನ್ ಸಂಬಂಧ.
ಅಯ್ಯ, ಅವನು ಕಿಟ್ಕ್ಯಾಟ್ ನೋಡಿಲ್ಲಿ ಚಾಕ್ಲೇಟ್.
ಅದು ನನ್ ಸಂಬಂಧ ಇಟ್ಟಿರಲ್ಲ.
ಅಯ್ ಛೀ, ನಿನ್ನ ಸಂಬಂಧ ಡೈರಿ ಮಿಲ್ಕ್ ತಂದಾನ.
ಯಾಕ? ನೋಡು ಎಷ್ಟು ಪ್ರೀತಿ ಇದ ನನ್ ಮೇಲೆ.
ಪ್ರೀತಿ ಅಲ್ಲದ.
ಮತ್ತೆ?
ನಮ್ಮ ಕಡೆ ಒಂದು ಗಾದೆ ಮಾತು ಹೇಳ್ತಾರ ಕಕ್ಕ.
ಏನದು?
ಅದು ಹೇಳಿದ್ರೆ ಏನಾಕೈತೆ?
ಯಾಕೆ ಹೇಳ್ಬೇಕು? ಹಾ.
ಏಯ್, ಹೇಳುದ್ ದೊಡ್ಡದಲ್ಲ, ಇವ್ನು ಮುಂಜಾನೆ ಹಾಕ್ಬಿಡ್ತಾರ, ಟ್ರೋಲ್ ಆಗ್ಬಿಡ್ತಾವು. ಈಗ ನೋಡ, ಅವ ಡೈಲಾಗ್ ಇನ್ನೂ ನೆನಪಿಟ್ಟಾನ ಅದನ್ನ.
ಇಲ್ಲ. ಯಾರ್ಯಾರು ಗೊತ್ತಾ? ಗೊತ್ತಾ?
ಅಲ್ಕಕ್ಕ, ನೀ ಬೆಂಕಿ ನೀ ಏನ್ ಇಕ್ಕಿ ಸಂಬಂಧ ಅಂಗಡಿ ಇಟ್ಟಿಯೋ?
ಯಾವ್ದು? ಹೂ ಅನ್ನು, ಹೂ ಅನ್ನು.
ಬಾಳ ಮಾತಾಡ್ಬೇಡ, ಹಿಡಿದು ಬಾಂಕ ನೋಡು.
ಯಾಕ? ಆ ಭಾವುಕ ನಿಮ್ಗೆ ಯಾರ್ಯಾರು ಗೊತ್ತಾ ಅದು?
ಅಲ್ಲಿ ಡಬ್ಬಿ ಎಸೋದ ನೆನಸ್ ಕಾಕನ್ ಮುಂದ.
1 2 3 4
ಏಯ್, ಕೈ ಬಿಡು. ಎಲ್ಲಿ ಅದು ಲೆಕ್ಕ ಮಾಡುದು?
8 8.
ಅಯ್, ಲೆಕ್ಕ ತಪ್ಪೈತ್ ನಾವು. ನೀ ಬ್ಯಾರೆ ಏನ ಲೆಕ್ಕ ಮಾಡಿ.
ಇಲ್ಲ.